ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ ಇವತ್ತಿನ ದಿನ ಒಂದು ವಿಶೇಷವಾದಂಥ ಒಂದು ವಿಡಿಯೋ ಐತಿ ನೋಡ್ರಿ. ಇದು ರೊಟ್ಟಿ ಮಾಡುವ ಕೇಂದ್ರ. ಇಲ್ಲಿ ವಿಶೇಷವಾದಂಥ ರೊಟ್ಟಿ, ಇದು ಗ್ರಾಮೀಣ ಪ್ರದೇಶದೊಳಗೆ, ಇದು ಬಾಗಲಕೋಟೆ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂಥ mannikatti ಗ್ರಾಮ. ಆ ಒಂದು mannikatti ಒಳಗೆ ವಿಶೇಷವಾದಂಥ ಒಂದು ರೊಟ್ಟಿ ಕೇಂದ್ರ ಐತಿ. ಇಲ್ಲಿ ಅಡುಗೆ ಪದಾರ್ಥನ ತಯಾರು ಮಾಡ್ತಾರೆ. ಇದು ರೊಟ್ಟಿ ಅಷ್ಟೇ ಅಲ್ದ ಸಿಹಿ ಪದಾರ್ಥ, ಒಂದು ಕಾರ್ಯಕ್ರಮಕ್ಕೆ ಬೇಕಾಗಿರುವಂಥ ಎಲ್ಲ ಥರದ ತಿನಿಸು, ಆಹಾರ ಪದಾರ್ಥನ ಇಲ್ಲಿ ತಯಾರು ಮಾಡ್ತಾರೆ. ಅಂತ ಒಂದು ತಯಾರು ಮಾಡೋ ಒಂದು ವಿಶೇಷ ಕೇಂದ್ರ ಐತಿ. ಈ ಅಂಗಡಿಯ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಹಾಕಿರ್ತೀನಿ. ಇದ್ರದ್ದು ಕಾಂಟ್ಯಾಕ್ಟ್ ನಂಬರು ಸಹ ಅದರೊಳಗೆ ಇರ್ತೈತಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ರಿ. ಈ ಅಂಗಡಿಯಲ್ಲಿ ತಯಾರಾಗುವಂಥ ಎಲ್ಲವೂ ಪರಿಶುದ್ಧತೆಯನ್ನು ನೀವು ತಿಳ್ಕೊಬೋದು. ಜೋಳದ ರೊಟ್ಟಿ ಅಲ್ದ ಇನ್ನೊಂದು ವಿಶೇಷ ರೊಟ್ಟಿ ಐತಿ ನೋಡ್ರಿ. ಇಲ್ಲಿ ಸಜ್ಜೆ ರೊಟ್ಟಿ ಮಾಡಿಟ್ಟಾರ ನೋಡ್ರಿ. ಬರ್ರಿ, ಈ ರೊಟ್ಟಿ ಬಗ್ಗೆ ಆನಂತರ ಈ ಉದ್ಯೋಗದ ಬಗ್ಗೆ ಮಾಹಿತಿ ಕೇಳ್ಕೊಂಬರೋಣ. ಇದಕ್ಕೆ ರೀ ಹಿಟ್ಟು ಮನ್ಯಾಗ ಕಲ್ಸ್ಕೊಂಡ್ ಬಂದಿರ್ತೀರೇನ್ರಿ ಅಥವಾ ಇಲ್ಲೇ ಕಲಿಸ್ತೀರಿ?
ಇಲ್ಲೇ ಕಲಸ್ತೀವಿ. ನಮಗೆ ಅದು ಎಷ್ಟು ಬೇಕು ಅಷ್ಟು ಅಳತಿ ನೀರು ಇಡ್ತೀವಿ ಸರ.
ಹ್ಞೂ ರೀ.
ಅದಕ್ಕೆ ಅಳತಿಯಿಂದ ಹಿಟ್ಟು ಹಾಕ್ತೀವಿ ಸರ್.
ಹೌದ್ರಿ. ಅದು ಹಿಟ್ಟು ಹ್ಞೂ ರೀ.
ಹಿಟ್ಟು ಹಾಕಿ ಅದು ಅದಾಗೋತನ ಜಿಗಿ ಹಾಕ್ತೀವಿ ಸರ್.
ಅದೇ ರೀ, ಇದೇ ಫ್ಯಾಕ್ಟ್ರಿ ಒಳಗೆ ಐತೆ, ನಿಮ್ಮ ಮನೇಲಿಂದ ಹಿಟ್ಟು ಕಲ್ಸ್ಕೊಂಬರ್?
ಇಲ್ಲ, ಇದೇ ಫ್ಯಾಕ್ಟ್ರಾಗ ಐತಿ.
ಅದೇ ಎಲ್ಲಿ ಹಿಟ್ಟು ಕಲಸೋದ್ರಿ?
ಹಿಟ್ಟು ಕಲ್ಸೋ ಮಿಷನ್ ಇದೆ.
ಹ್ಞೂ ರೀ. ಹಿಟ್ಟು ಕಲಸ್ರಿ ಒಂದಿಷ್ಟು ನೋಡೋಣ.
ಇದಕ್ಕೆ ಹಿಟ್ಟು ಹಾಕಿವ್ರಿ ಸರ.
ಅದು ಮಷಿನ್ ಮ್ಯಾಗ ಏನ್ರಿ ಹಿಟ್ಟು ಕಲ್ಸೋದ್ರಿ?
ಹ್ಞೂ ರೀ ಸರ್.
ಹ್ಞೂ
ಈಗ ಜಿಗಿ ಹಾಕಿ ಹಿಟ್ಟು ಹಾಕಿವ್ರಿ ಸರ್ ಆಗಲೇ.
ಹಾಂ ರೀ.
ಇದು ಆನ್ ಮಾಡ್ಕೊಳ್ರಿ ಸರ್.
ಹಾಂ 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 ರೀ.
ಇದ್ರೊಳಗೆ ಬಂದೈತ್ರಿ ಸರ್. ಇದು ಹಿಟ್ಟು ನಾದದ್ರಿ.
ಹಾಂ ಹಾಂ ರೀ. ಇವೆಲ್ಲ ಸಟ್ ಒಂದು ಇದ್ರೊಳಗಿನಿಂದ ಬರ್ತೈತಿ ನಂಗೆ.
ಹ್ಞೂ, ಒಂದ್ರಾಗ ಸೋಲಾರ್ ಮಿಷನ್ ರೀ ಇದು.
ಹ್ಞೂ ಹ್ಞೂ ರೀ. ಇದು ಸೋಲಾರ್ಲೇ ಐತೇನು ರೀ ಈಗ ರೀ?
ಸೋಲಾರ್ ಸರ್.
ಹ್ಞೂ ರೀ.
ಕರೆಂಟ್ ಅದು ಏನೂ ಇಲ್ಲ ಸರ್.
ಹ್ಞೂ ಹ್ಞೂ ರೀ.
ಇದು ಹದ ಬರೋ ಮಟ್ಟ ನಾ.
ಮನ್ಯಾಗ ಹಿಟ್ಟಿನ ನೀರು ಅಂತಾರಲ್ಲ, ಹಂಗೆ ಹಿಟ್ಟಿನ ನೀರು ಹಾಕಿ ರೆಡಿ ಮಾಡ್ತೀರೇನು ರೀ ಕುನ್ನ ರೀ?
ಹ್ಞೂ ರೀ. ಹೆಚ್ಚು ಜಿಗಿ ತಗೋತೀವಿ ಸರ್.
ಹಾಂ ರೀ.
ಜಿಗಿ ತಗೊಂಡು ಉಪ್ಪು ಹಾಕಿ ಜಿಗಿ ಹಾಕ್ತೀವಿ ಸರ್.
ಹಾಂ ಹಾಂ ರೀ.
ನಮ್ಗೆ ಎಷ್ಟು ಬೇಕು ಅಷ್ಟು ಅಳತಿ ನೀರು ಇಟ್ಕೊಂಡು ಸರ್.
ಹಾಂ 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 ರೀ.
ಆಮೇಲೆ ಇಲ್ಲಿ ಬಂದ್ ಮಾಡ್ಕೇಸಿ ಇದ ಇಟ್ಟ ಅದ ಆಗುತ್ತನ ನಾದಿರ್ತೈತ್ರಿ ಸರ್ ಇದು.
ಹ್ಞೂ ರೀ. ಈಗ ರೊಟ್ಟಿ ಮಾಡೋಷ್ಟು ಪೂರ್ತಿ ರೆಡಿನ ಆತನ್ರಿ ಅಥವಾ ನೀವು ಮತ್ತೆ ಕೈಲಿಂದ ಮತ್ತೆ ಕಲಸ್ಕೋತೀರಿ?
ಇಲ್ಲ ಸರ್, ರೆಡಿನ ರೆಡಿ.
ಈಗ ರೆಡಿನ ರೀ. ಈಗ ರೊಟ್ಟಿಗೆ ಹಾಕ್ಬೋದು ರೀ?
ರೊಟ್ಟಿಗೆ ಹಾಕ್ಬೋದು.
ಹಾಂ, ಹಾಕ್ರಿ.
ಇದು ಹಿಟ್ಟು ಹಾಕಿದ್ರಂದ್ರೆ ಇಲ್ಲಿ ರೊಟ್ಟಿ ಬರ್ತಾವೆ.
ರೊಟ್ಟಿ ಆಗೋದಿಲ್ಲ ಆಗತ್ತೆ ರೀ?
ತಳಗ್ ಬರ್ತಾವ್ರಿ.
ಹಾಂ ರೀ. ಇದು ರೊಟ್ಟಿ ಆಗೋದು ಈಗ ರೆಡಿನ? ಇದ ರೊಟ್ಟಿ ಆಗೋದು ರೀ?
ಹ್ಞೂ, ಇದ ರೊಟ್ಟಿ ಹಾಕೋದ್ರಿ.
ಹಾಂ ಹಾಂ ರೀ. ಹಾಂ ನೋಡಿರಿ, ಈಗ ಜೋಳದ ರೊಟ್ಟಿ ರೆಡಿ ಆಗತ್ತಿದ್ದು ನೋಡ್ರಿ ನೀವು.
ಇಲ್ಲಿ ಹಾಕಿದ್ರಿ ಸರ.
ಹ್ಞೂ ರೀ. ರೊಟ್ಟಿ ಇದ್ರೊಳಗೆ ರೆಡಿ ಆಗತ್ತೇನು ರೀ?
ರೆಡಿ ಆಗತ್ತೆ. ಹ್ಞೂ ಹ್ಞೂ.
ವೈಟ್ ರೋಲ್ ಅದಾವಲ್ಲ ರೀ, ಇದ್ರೊಳಗೆ ರೆಡಿ ಆಗತ್ತೆ ರೀ. ಕರೆಂಟಿಂದ ಅದು ಹೆಂಗೆ ರೀ? ಕರೆಂಟ್ ಜಾಸ್ತಿ ಸುಡ್ತೈತೇನು ರೀ? ಬಿಲ್ ಭಾಳ ಬರ್ತೈತೆ ರೀ ಇದಕ್ಕೆ ರೀ? ಅಷ್ಟು ಸೈಜ್?
ಕರೆಂಟ್ ಬಿಲ್ ಅದು ಏನೂ ಇಲ್ಲ ಸರ್, ಜೀರೋ ಬ್ಯಾಲೆನ್ಸ್.
ಹ್ಞೂ ರೀ. ಅಂದ್ರೆ ಬ್ಯಾಟ್ರಿ ನೀರು ಹಾಕಿ ಬ್ಯಾಟ್ರಿ ಮೇಲಿಂದ ಚಲೋ ಆಗತ್ತೇನು ರೀ ಇದು ರೀ?
ಬ್ಯಾಟ್ರಿ ನೀರಷ್ಟ ಹಾಕ್ಬೋದು. ಬ್ಯಾಟ್ರಿ ಮೇಲಿಂದ ಚಲೋ.
ಹ್ಞೂ ಹ್ಞೂ ಹ್ಞೂ. ನೋಡ್ರಿ, ಹೆಂಗೆಲ್ಲ ರೊಟ್ಟಿ ತಯಾರಾಗ್ತಾವ ನೋಡ್ರಿ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜೋಳದ ರೊಟ್ಟಿ ತಯಾರಾದ ನೋಡ್ರಿ ಇಲ್ಲಿ. ಇದು ರೌಂಡ್ ಆಗಿ ಕಟ್ ಆದ ನಂತರ ಎಕ್ಸ್ಟ್ರಾ ಹಿಟ್ಟು ಬರ್ತೈತಲ್ರಿ, ಅದನ್ನು ಹೊಳ್ಳಿ ಇದ್ರಾಗ ಹಾಕ್ಬೋದು ರೀ.
ಹ್ಞೂ, ಎಕ್ಸ್ಟ್ರಾ ಇಟ್ಟು ಇಲ್ಲಿ ಬಂದು ಹ್ಞೂ, ಹೊಳ್ಳಿ ಮಾತ್ರ ರೊಟ್ಟಿ ಹಾಕ್ಬಾರ್ದು.
ಹೊಳ್ಳಿ ರೊಟ್ಟಿನ ಹಾಕ್ತೈತೆ ರೀ. ಎಷ್ಟು ವೇಸ್ಟ್ ಆಗೋದಿಲ್ಲ ರೀ ಹಂಗಂದ್ರೆ?
ಏಟು ಏಟ್ ಆಗೋದು, ವೇಸ್ಟ್ ಆಗೋದಿಲ್ಲ ಸರ್.
ಇಲ್ಲಿ ಸ್ವಲ್ಪ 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 ರೊಟ್ಟಿ ಹಾಕೊಂಡು ಸರ ಪರಾಠ ಹಾಕ್ತೀವಿ ಸರ್.
ಹಾಂ ರೀ. ಹಾಂ ರೀ. ಅದನ್ನ ಕಟ್ ಬೇಸಾಕ ಕೊಟ್ಟು ಕಳಿಸ್ತೀರಿ.
ಅಲ್ಲಿಂದ ಬೇಸಾಕ್ತೀವಿ.
ಇವಕ್ಕನ್ನ ಹೆಂಗೆ ಮಾರಾಟ ಮಾಡ್ತೀರಿ? ಹ್ಞೂ.
ಈಗ ನಮ್ದು ಅದೊಂದು ಬ್ರ್ಯಾಂಚ್ ಓಪನ್ ಆಗಿತ್ತು ಸರ್, ನವನಗರ, ಬಾಗಲಕೋಟೆ ಹತ್ರ ನವನಗರ ಸರ್, ಪೊಲೀಸ್ palace.
ಹ್ಞೂ ರೀ. ನವನಗರದಾಗ ರೀ. Bagalkot taluk, Bagalkot city ಒಳಗನ ನವನಗರದೊಳಗೆ ರೀ.
ಹೌದು ಸರ್.
ಯಾವ ಅಡ್ರೆಸ್ ರೀ? ಅಂಗಡಿ ಹೆಸರು, ಅಂಗಡಿ ಎಲ್ಲಿ ಐತ್ರಿ?
ಸೋದರರು ಸೂಪರ್ ಮಾರ್ಕೆಟ್ ಅಂತೇಳಿ ಗೌರ್ಮೆಂಟ್ ಸೋದರರು ಸೂಪರ್ ಮಾರ್ಕೆಟ್.
ಯಾವ್ದು ರೀ? ಅಂತ ಒಂದು ಮಾರ್ಕೆಟ್ ಮಾಡೀರಿ.
ಹ್ಞೂ ಸರ್.
ಇವೆಲ್ಲ ಎಲ್ಲ.
ಅಲ್ಲೆಲ್ಲ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಗುರುವ ಚಟ್ನಿ, ಎಲ್ಲ ಥರ ಪ್ರಾಡಕ್ಟ್ ಸಿಗುತ್ತೆ.
ಹ್ಞೂ ರೀ. ಹ್ಞೂ ರೀ. ಅದು ಅಂಗಡಿ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳ್ರಿ.
ಪೊಲೀಸ್ ಪ್ಯಾಲೇಸ್ ಹತ್ರ,
ಪೊಲೀಸ್ ಪ್ಯಾಲೇಸ್ ಹತ್ರ, ನವನಗರ, ಬಾಗಲಕೋಟೆ ರೀ.
ಬಾಗಲಕೋಟೆ ಹತ್ರ.
ಹಾಂ, ಓಕೆ ರೀ.
ನಮ್ದು ಸ್ವಸಹಾಯ ಸಂಘ ಐತ್ರಿ, ಭಾರತಾಂಬೆ ಸಂಜೀವಿನಿ ಒಕ್ಕೂಟ ರೀ ಸರ.
ಹಾಂ ಹಾಂ ರೀ.
ನಮ್ದು SHG ಬಂದ್ಬಿಟ್ಟು ದುರ್ಗಾದೇವಿ SHG.
ಹಾಂ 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 ಹಾಂ.
ಅದರಿಂದ ಎಲ್ಲ ಮಹಿಳೆಯರು ಕೂಡಿ ನಾವು ಸ್ವಉದ್ಯೋಗ ಮಾಡಾಕತ್ತೀವಿ ಸರ್ ಮನ್ಯಾಗ.
ಹಾಂ ರೀ. ಹಾಂ, ಇವರೆಲ್ಲರೂ ಇಲ್ಲೇನು ಕೆಲಸಗಾರ ಅದಾರಲ್ಲ ರೀ ಇವರಿಷ್ಟು?
ಅವರು SHG ಮಹಿಳೆಯರು, ಅವರು ಕಿತ್ತೂರು ರಾಣಿ ಚೆನ್ನಮ್ಮ ರೀ ಸರ್ ಮೇಡಮ್ ಸರ್.
ಹಾಂ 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 ರೀ. ಹಾಂ ರೀ.
ಅವರು ಬಸವೇಶ್ವರ ಸಂಘದವ್ರಿ, ನಾವು ದುರ್ಗಾದೇವಿಯರು.
ಹಾಂ ರೀ. ಹಾಂ ಹಾಂ. ಇವರೆಲ್ಲರೂ ಒಂದೊಂದು ಸಂಘದವ್ರು ಸೇರ್ಕೊಂಡು ಇದನ್ನಿಷ್ಟು ಪ್ರಾಡಕ್ಟ್ ತಯಾರಿ ಮಾಡ್ತೀರಿ.
ಹ್ಞೂ ಸರ್. ಅವರು ನಂದ ಇದ್ರಿ ಸರ ಮಾಡಾಕತ್ತಿದ್ದು.
ಹ್ಞೂ ರೀ.
ಅವ್ರನ್ನ ಸಂಘದ ಮಹಿಳೆಯರನ್ನ ಕೆಲ್ಸಕ್ಕೆ ತಗೊಂಡಿವ್ರಿ ಸರ್.
ಹ್ಞೂ ರೀ.
ತಗೊಂಡಿವಿ ಸಂಘದವ್ರು.
ತೊಗೊಂದಿರಿ ಆ ಸಂಘದವ್ರನ್ನ ರೀ. ಹಾಂ ಹಾಂ ಓಕೆ ರೀ.
ಸ್ವಸಹಾಯ ಉದ್ಯೋಗ ಅವ್ರಿಗೆ ಅವ್ರು ದಿನಾನು ಅವ್ರು ಒಂದಿನ ಹೊಲ್ದಾಗ ಕೆಲಸ ಇರ್ತಾವ್ರಿ ಸರ್, ಒಂದಿನ ಇರುದಿಲ್ರಿ.
ಇರೋದಿಲ್ಲ ರೀ, ಹೌದು ಹೌದು ರೀ.
ಹಿಂಗಾಗಿ ನಾವು ಸ್ವಉದ್ಯೋಗ ಮನೆಯಲ್ಲೇ ಮಾಡಾಕತ್ತೀವಿ ಸರ್.
ಹಾಂ ಓಕೆ. ಇಷ್ಟೆಲ್ಲರೂ ಸೇರಿದಾಗ ನಿಮಗೆ ಹೆಚ್ಚಿನ ಒಂದು ದುಡಿಮೆ ಸಿಗ್ತತ್ರೆ? ನಿಮ್ಗೆ ಆದಾಯ ಸರಿ ಹೊಂದತ್ರೆ ಆಗತ್ರೆ?
ತಿಂಗಳಿಗೆ ಏನಿಲ್ಲ ಅಂದ್ರು 40ರಿಂದ 50 ಸಾವಿರ ದುಡಿತೀವಿ ಸರ್.
ದುಡಿತೀರಿ. ಇವು ನಿಮ್ಮ ರೊಟ್ಟಿಗಳ ನಿಮ್ಮ ಮಾರ್ಕೆಟಿಂಗ್ ಅಷ್ಟನಾ ಅಥವಾ ಬೇರೆ ಕಡೆನೂ ಹಿಂಗೇನು ಮಾಡ್ತೀರಿ?
ಆರ್ಡರ್ ಕೊಟ್ರೆ ಮಾಡ್ತೀವಿ ಸರ್. ಮದ್ವಿ, ಕುಬಸ, ಶುಭ ಕಾರ್ಯ ಎಲ್ಲಕ್ಕೂ ಮಾಡ್ಕೊಡ್ತೀವಿ ಸರ್.
ಹ್ಞೂ ರೀ. ಹ್ಞೂ ರೀ. ಯಾರೋ ಒಬ್ಬರ ಫಂಕ್ಷನ್ದೊಳಗೆ ರೊಟ್ಟಿ ಬೇಕು ಅಂತಂದಾಗ ನಿಮ್ಮ ಅಂಗಡಿಗೆ ಆರ್ಡ್ರ್ ಮಾಡ್ಬೋದು ರೀ.
ಫಂಕ್ಷನ್, ತೊಟ್ಲು ಕಾರ್ಯ ಮಾಡಿ.
ಆರ್ಡ್ರ್ ಮಾಡ್ಬೋದು ರೀ.
ಹ್ಞೂ.
ಹ್ಞೂ ಹ್ಞೂ ರೀ. ಬರೀ ರೊಟ್ಟಿಗಳು ಅಷ್ಟರ ಅಥವಾ ಮತ್ತೆ ಬೇರೆ ಬೇರೆ ತಿಂಡಿ ತಿನಿಸು ಅಥವಾ ಹೋಳಿಗೆ ಹಿಂಗೆ ಇರ್ತಾವ್ರಿ, ಹಾಗೆಲ್ಲ ಮಾಡ್ತೀರ?
ಬೇರೆ ಬೇರೆನೂ ಮಾಡ್ತೀವಿ. ಶೇಂಗಾದ ಹೋಳ್ಗೆ ಮಾಡ್ತೀವಿ ರೀ, ಚಕ್ಲಿ ಮಾಡ್ತೀವಿ ರೀ ಸರ, ಉಂಡೆ ಮಾಡ್ತೀವಿ ರೀ, ಶೇಂಗಾದ ಉಂಡೆ, ಶೇಂಗಾ ಚಟ್ನಿ, ಗುರೋ ಚಟ್ನಿ, ಅಗಸಿ ಚಟ್ನಿ
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಸಪ್ಲೈ ಮಾಡೋಷ್ಟು ಎಲ್ಲ ಕಡೆ ಮಾಡ್ತೀರಿ.
ಕೊಡ್ತೀವಿ.
ಮತ್ತು ಅಷ್ಟಲ್ಲದೆ ಏನರ ಮಾರ್ಕೆಟಿಂಗ್ ಎಲ್ಲರ ಕೊಡೋಂಗೈತೋ ಅಥವಾ ಅಂಗಡಿ ನಿಮ್ಮ ನವನಗರ ಅಂಗಡಿ ಅಂದ್ರಲ್ಲ?
ಅದಾವ ಸರ್. ಇಲ್ಲಿ ಸುತ್ತಮುತ್ತ ಹಳ್ಳಿ ಕೊಡ್ತೀವಿ ಸರ್.
ಹ್ಞೂ ರೀ.
ಭಗವತಿ, ಸಂಗಮ್ ಕ್ರಾಸ್,
ಹ್ಞೂ ರೀ. ಹ್ಞೂ ರೀ. ಇಲ್ಲೇ ಲೋಕಲ್ ಅಷ್ಟೇನಾ ಅಥವಾ ಮತ್ತೆ ಬೇರೆ ಬೇರೆ ಕಡೆ ಎಲ್ಲಾರ ಹಿಂಗೆ?
ಬೇರೆ ಬೇರೆನೂ ಕೊಡ್ತೀವಿ ಸರ್. ಮದ್ವಿಗೆ ಬಂದವರು ನಮ್ಮ ರೊಟ್ಟಿ ಇಷ್ಟಪಟ್ಟು ಜರ್ಮನಿಗೆ ಹೋಗ್ಯಾರ ಸರ್.
ಹ್ಞೂ. ಜರ್ಮನಿ ರೀ? ಹಾಂ, ಮತ್ತೆ ರೀ?
ಹ್ಞೂ ಸರ್. ದುಬೈಗೆ ಹೋಗ್ಯಾವ್ರಿ.
ದುಬೈಕ್ ರೀ?
ಹ್ಞೂ, ಗೋವಾ ರೀ, ಮಂಗಳೂರು, ಉಡುಪಿ, ಮೈಸೂರು ರೀ, ಬೆಂಗಳೂರು, ಮತ್ತು ಇದು ದಾವಣಗೆರೆ ಸರ.
ಆ. ಹ್ಞೂ ರೀ. ಹ್ಞೂ ರೀ. ದೂರ ದೂರ ಹೋಗಿ ಕಳ್ಸೀರಿ. ಹ್ಞೂ ರೀ. ಹಿಂಗೆ.
ನಮ್ಮ ರೊಟ್ಟಿ ಎಲ್ಲಿ ಫಂಕ್ಷನ್ಗೆ ಬಂದಲ್ಲಿ ಇಷ್ಟಪಟ್ಟು ಫೋನ್ ಹಚ್ಚಿ ನಮ್ಮ ರೊಟ್ಟಿ ತೊಗೊಂಡು ಹೋಗ್ಯಾರ ಸರ್.
ಹ್ಞೂ ರೀ. ಹೌದ್ರಿ.
ಹ್ಞೂ.
ಈ ರೊಟ್ಟಿ ಒಳಗೆ ರೀ ಕೆಲವೊಂದು ಬರೀ ಹಿಟ್ಟು ಇದು ರೀ, ಅದು ಅಕ್ಕಿ ರೊಟ್ಟಿಗಳನ್ನು ಮಾಡ್ತಾರೆ ಜಾಸ್ತಿ ರೀ.
ಅದು ಇಲ್ಲ ಸರ್, ನಮ್ಮ ಪ್ಯೂವರ್ ಜೋಳದ ರೊಟ್ಟಿ ಸರ್.
ನೀವು ಹೆಂಗೆ ಏನೇನು ಜೋಳದ ರೊಟ್ಟಿ.
ಜೋಳದ ರೊಟ್ಟಿ
ಇಲ್ಲಿ ಹಿಟ್ಟು ಜೋಳದ ತೋರ್ಸ್ರಿ ಇನ್ನೊಮ್ಮೆ.
ಅಲ್ಲೇ ಐತ್ರಿ ಸರ್. ಬೀಸ್ತೀವಿ ಸರ, ನಮ್ದು ಅದ ಗಿರಣಿ ಐತಿ.
ಮನ್ಯಾಗ ಗಿರ್ನಿ ರೀ.
ಹ್ಞೂ, ಸಣ್ಣ ಗಿರಣಿ ಐತ್ರಿ ಸರ್.
ಹಾಂ, ನಿಮ್ದು ಸ್ವಂತ ಗಿರ್ನಿ ಐತ್ರಿ. ಹಾಂ ಹಾಂ ರೀ.
ಮನ್ಯಾಗ ಹಿಟ್ಟು ಬೀಸ್ತೀವಿ ಸರ.
ಹಾಂ ರೀ.
ಪ್ಯೂವರ್ ಜೋಳದ ಹಿಟ್ಟು ರೀ ಸರ್. ನಾವು ಅಕ್ಕಿ ಪಕ್ಷಿ ಏನೂ ಮಿಕ್ಸ್ ಮಾಡೋದಿಲ್ಲ ರೀ.
ನಮ್ಮ ಹೊಲ್ದಾನ ಜೋಳನ ನಾವು ಪ್ಯೂವರ್ ಜೋಳದ ಬಳಸ್ತೀವಿ ರೀ.
ಹ್ಞೂ ರೀ. ನಿಮ್ಮ ಅಂಗಡಿಗಾಗಿನೇ ಬಳಸ್ತೀರಿ ನಂಗೆ ಈ ಥರ ಹಿಂಗೆಲ್ಲ ನಿಮ್ಮ ರೊಟ್ಟಿಯನ್ನು ಮಾರಾಟ ಮಾಡಿರಲ್ಲ, ಮತ್ತು ಬೇರೆ ಟೈಪ್ ರೀ ಎಲ್ಲಾದರೂ ಮಾರ್ತೀರಿ?
ನಾವು ಈಗ ಆಗಲೇ ಒಂದು ಪ್ರಾಡಕ್ಟ್ ತಯಾರು ಮಾಡಿ ಸರ, ಅಕ್ಕ ಬಾಕ್ಸ್ ಅಂತೇಳಿ.
ಹ್ಞೂ ರೀ. ಎಂಥ ಪ್ರಾಡಕ್ಟ್ ರೀ?
ಅಕ್ಕ ಬಾಕ್ಸ್ ಅಂತೇಳಿ ಸರ.
ಹಾಂ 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 ರೀ.
ಇದು NRLM ಯೋಜನೆ ನಿಂತ್ರ ಸರ.
ಹಾಂ ರೀ.
ನಮ್ಮ NRL ಯೋಜನೆ ಸಂಘದ ಮಹಿಳೆಯರು ಸರ್ ನಾವೆಲ್ಲರೂ.
ಯೋಜನೆ. ಹಾಂ ಹಾಂ ರೀ.
ಇದು ಒಂದು ಡಿ ಮಾರ್ಟಿಗೆ, ಸೂಪರ್ ಮಾರ್ಕೆಟಿಗೆ ಮತ್ತು ಬೆಂಗಳೂರಿಗೆ ತಲುಪಿಸ್ಬೇಕಂತ ನಮ್ಮ.
ಹ್ಞೂ ರೀ. ಡಿ ಮಾರ್ಟ್ ಮತ್ತು ಸೂಪರ್ ಮಾರ್ಟಿಗೆ ಸಪ್ಲೈ ಮಾಡಿರಿ, ಮಾಡ್ತೀರೋ ಮಾಡ್ತೀರಿ ಅವ್ರು?
ಹ್ಞೂ, ಇನ್ನು ಮ್ಯಾಗ ಮಾಡ್ತೀವಿ ಸರ್. ನಮ್ಮ NRLM ಯೋಜನೆ ಸರ್ಗಳೆಲ್ಲ ನಮ್ಮ ಜೋಡಿ ಕೈ ಜೋಡಿಸ್ಯಾರ ಸರ.
ಹಾಂ ರೀ.
ಅವರೆಲ್ಲ ನಾವು ಕೊಡಿಸ್ತೀವಿ ಅಂತ ಹೇಳ್ಯಾರ ಸರ.
ಹಾಂ ಹಾಂ ರೀ.
ಅದ್ರ ಸಲಾಗ ಇದು ಅಕ್ಕ ಬಾಕ್ಸ್ ಅಂತೇಳಿ ಜವಾರಿ ಅಕ್ಕಿ ಏನೂ ಮಿಕ್ಸ್ ಇಲ್ಲ ಸರ್.
ಹ್ಞೂ.
ಶುಗರ್ ಲೆಸ್ ರೊಟ್ಟಿ ರೀ ಸರ್.
ಹಾಂ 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 ರೀ.
ಇದನ್ನ ಡಿ ಮಾರ್ಟು, ಸೂಪರ್ ಮಾರ್ಕೆಟು, ಬೆಂಗಳೂರಿಗೆ ಕೊಡ್ಬೇಕನ್ನೋದು ನಮ್ಮ ಆಸೆ ಆಗಿತ್ತು ಸರ.
ಹಾಂ ರೀ.
ಇದರಿಂದ ಎಲ್ಲದಕ್ಕೂ ತಲುಪಿಸ್ತೀವಿ ಸರ್.
ಕೇಳಿದ್ರಲ್ರಿ, ಪ್ರತಿಷ್ಠಿತ ಮಾರ್ಕೆಟಿಂಗ್ ಅಂಗಡಿಗಳ ಆದಂಥ ಡಿ ಮಾರ್ಟ್ ಮತ್ತು ಸೂಪರ್ ಮಾರ್ಟ್, ಆ ಮಾರ್ಟ್ನೊಳಗೆ ಇಂಥ ಪಕ್ಕಾ ಪ್ಯೂರ್ ಬಿಳಿಜೋಳದ ರೊಟ್ಟಿಯನ್ನು ಅಲ್ಲಿ ಕೊಡ್ತಾರಂತ. ಒಂದು ರೊಟ್ಟಿ ಹೊರಗೆ ತೆಗೀರಿ ನೋಡೋಣ, ಯಾವ ಥರ ಹೆಂಗೈತ್ರಿ?
ಇದು ಪ್ಯೂವರ್ ಜೋಳದ ರೊಟ್ಟಿ ಸರ. ಈ ಥರ ನಮ್ಮ ದೀಪ ಇರ್ತಾರೆ ಸರ, ದೀಪಗ ಮಾಡಿರ್ತಾರೆ ಸರ್.
ಹ್ಞೂ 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 ರೀ.
ನಮ್ಮ ರೊಟ್ಟಿ ಸೋಲಾರ್ ಮಿಷನ್ ರೀ ಸರ.
ಹ್ಞೂ ರೀ.
ಸೇಮ್ ಕೈಲೇ ಮಾಡ್ದಂಗೆ ಇರ್ತಾರೆ ಸರ್.
ಹೌದ್ರಿ.
ನಮ್ಮ ರೊಟ್ಟಿ ಭಾಳ ಇಷ್ಟಪಡ್ತಾರೆ ಸರ್.
ವಾ, ನೋಡ್ರಿ, ಅಪ್ಪಟ ಬಿಳಿಜೋಳ ರೊಟ್ಟಿ ನೋಡ್ರಿ. ಇದು ಮನಿಯೊಳಗ ಕೈಲಿಂದ ಮಾಡಿದ ಆಕಾರದೊಳಗನ ಐತಿ ನೋಡ್ರಿ. ರೊಟ್ಟಿ ಪ್ರಿಯರ್ ಇಂತಿಂಥ ಮಾರ್ಕೆಟ್ನೊಳಗ ಈ ರೊಟ್ಟಿಯನ್ನು ತಗೋಬಹುದು. ಇವರೆಲ್ಲ ಕೆಲಸಗಾರನ್ರಿ, ನೀವು ಹುಡುಕಿ ಕರೆದ್ರಿ ಅಥವಾ ಏನು ಈ ಸಂಘದಿಂದ ಕೆಲ್ಸಕ್ಕಂತ ಹೆಂಗ ಹಚ್ಕೊಂಡ್ರಿ?
ಇಲ್ಲ ಸರ್, ಇವರೆಲ್ಲ SHG ಮಹಿಳೆಯರು ಸರ.
ಹಾಂ ರೀ.
ಇವ್ರಿಗೆ ಹೊಲಕ್ಕೆ ಅದಕ್ಕೆ ಹೋಗ್ತಿದ್ರು ಸರ್, ಸ್ವಲ್ಪ ಸ್ವಲ್ಪ ಕೆಲ್ಸಕ್ಕೆ.
ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ಹಿಂಗಾಗಿ ಅವ್ರಿಗೆ ಜೀವನೋಪಾಯಕ್ಕೆ ಇದು ಇದ್ದಿದ್ದಿಲ್ಲ ಸರ, ಕೆಲ್ಸಕ್ಕೆ ಇದ್ದಿದ್ದಿಲ್ಲ.
ಕೆಲಸಕ್ಕಾಗಿ ನೀವು ಇಲ್ಲಿ ಕರ್ಕೊಂಬಂದಿರಿ.
ಈಗ ಇಲ್ಲಿ ಬಂದು ಚಲೋ ಆಗೈತ್ರಿ ಸರ್. ಅವ್ರನ್ನ ಮಾತಾಡ್ಸ್ರಿ.
ಹ್ಞೂ ರೀ. ನಮಸ್ಕಾರ ರೀ. ಕೆಲಸ ಹೆಂಗೆ ಐತ್ರಿ? ಎಷ್ಟು ದಿವಸ ಆತ್ರಿ ಇಲ್ಲಿ ಕೆಲಸ ಮಾಡಾಕತ್ತೀರಿ?
ನಾವು ಈಗ ಒಂದು ತಿಂಗಳ ತನ ಐತ್ರಿ ಸರ.
ಹಾಂ ರೀ.
ಸಂಘದಿಂದ ವೀರರಾಣಿ ಸಂಘ ಅಂತ ಸಂಘ ಮಾಡೀವ್ರಿ ಸರ ನಾವು.
ಹ್ಞೂ ರೀ. ಆ ಸಂಘದಿಂದ ನೀವು ಕೆಲಸ.
ಆ ಸಂಘದಿಂದ ನಾವು ಇಲ್ಲಿ ಕೆಲ್ಸಕ್ಕೆ ಬರ್ತೀವಿ ಸರ. ಇದರಿಂದ ನಮ್ಗೆ ಉಪಯೋಗ ಆಗೈತ್ರಿ ಸರ್.
ಹ್ಞೂ ರೀ. ಕೂಲಿ ಕೆಲ್ಸಕ್ಕೆ
ದಿವ್ಸಕ್ಕೆ ಏನಿಲ್ಲ ಅಂದ್ರೆ 250 ಪೇಮೆಂಟ್.
ಪೇಮೆಂಟ್ ಬೀಳ್ತೈತೆ, ನಿಮ್ಮ ಪಗಾರ ಬೀಳ್ತೈತೆ ರೀ.
ಹಾಂ.
ಹೊರಗೆ ಕೆಲ್ಸಕ್ಕೆ ಹೋಗೋದಕ್ಕಿಂತ ಇದು ಚಲೋ ಅನ್ಸೈತೆ ನಿಮಗೆ ರೀ?
ಹಾಂ ರೀ ಸರ್, ಚಲೋ.
ಇದು ಪಾಡು ಅನ್ಸೈತೆ ರೀ.
ಹಾಂ ರೀ.
ಹ್ಞೂ ರೀ. ಎಷ್ಟು ಜನ ಬರ್ತೀರಿ?
5ರಿಂದ 6 ಜನ ಬರ್ತೀವಿ ರೀ.
ಐದಾರು ಜನ ಬರ್ತಾರೆ.
ಐದಾರು ಜನ ಬರ್ತೀರಿ. ನೀವು ಇದೇ ಊರಿನವ್ರಿ?
ಹಾ, ಇದೇ ಊರವ್ರಿ. ನಾವು ಸಂಘನಾಗರ ಇದ್ದೇವ್ರಿ, ಬಸವೇಶ್ವರ ಸಂಘ ರೀ.
ಹ್ಞೂ ರೀ.
ಇದರಿಂದ ನಮ್ದು ಮನೆತನ ನಡಿತೈತ್ರಿ, ಉತ್ಪನ್ನ ಐತ್ರಿ.
ಹ್ಞೂ ರೀ.
ಅದ್ ಮಾಡ್ಕೊತ ಹೊಂಟೇವ್ರಿ.
ಹೊರಗೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಇದು ಬೆಸ್ಟ್ ಅನ್ಸತ್ತೆ ರೀ.
ಹಾ, ಬೆಸ್ಟ್ ರೀ.
ಹ್ಞೂ.
ಸಂಘಿನ ವತಿಯಿಂದ ಬೆಸ್ಟ್ ನಡ್ದೈತ್ರಿ.
ಹಿಂಗೆಲ್ಲ ರೊಟ್ಟಿ ಮಾಡಾಕ ಕೆಲವೊಬ್ಬರಿಗೆ ಬರ್ತಿರಂಗಿಲ್ಲ ರೀ.
ಹೌದ್ರಿ.
ನಿಮಗೆಲ್ಲ ಇಲ್ಲೇ ಬಂದು ಈ ಸಂಘದಿಂದ ಕಲ್ತಿರೋ ಅಥವಾ ಏನು ಮೊದಲ ಕಲ್ತಿದ್ರಿ ಮನೆಯೊಳಗೆ ರೀ?
ಮನೆಯಲ್ಲೇ ಮಾಡ್ತಿದ್ದೇವ್ರಿ.
ಹ್ಞೂ ರೀ.
ಆದ್ರೆ ಇದು ಮಿಷಿನ್ ಅಲ್ಲಿ ಮಾಡ್ತೈತಲ್ರಿ.
ಹಾಂ ರೀ.
ಇದೇ ಸ್ವಲ್ಪ ಬೇರೆ, ಮನೆಯಲ್ಲಿ ಅದು ಬಡಿದು ಮಾಡೋದು ಬೇರೆ ರೀ.
ಮನೆಯಲ್ಲಿದ್ದಾರೆ. ಹಾಂ ರೀ.
ಇದು ಮಿಷಿನ್ ಅಲ್ಲಿ ಮಾಡ್ಕೊಡ್ತೈತ್ರಿ.
ಹಾಂ ರೀ.
ಸ್ವಲ್ಪ ಬೇಗ ಆಕತ್ ಅನ್ನೋದು ಇದೆ ರೀ ಸಹಾಯ.
ಹಾಂ ಹಾಂ.
ನೋಡ್ರಿ, ಅಪ್ಪಟ ಪ್ಯೂರ್ ಬಿಳಿ ಜೋಳದ ರೊಟ್ಟಿಯನ್ನ ಈ ಥರ ಮಾಡೋ ಒಂದು ಸಂಪೂರ್ಣ ವಿಡಿಯೋನ ನೀವು ನೋಡಾಕತ್ತೀರಿ. ಇದು ಏನ್ರಿ ಅರಿಶಿನ ರೀ? ಅರಿಶಿನ ಪ್ಯಾಕೆಟ್ ಇಲ್ಲ?
ಇದು ಸಜ್ಜಿ ರೊಟ್ಟಿಗೆ ಇದು ಗಿರ್ನ್ಯಾಗ ಬೀಸ್ ಸರ.
ಹ್ಞೂ ರೀ.
ಸಜ್ಜಿ ರೊಟ್ಟಿಗೆ ಹಾಕ್ತೀವಿ ಸರ್.
ಹ್ಞೂ ರೀ, ಒರಿಜಿನಲ್ ಅರಿಶಿನ ರೀ.
ಪ್ಯೂರ್ ಒರಿಜಿನಲ್ ಅರ್ಶಿನ.
ಹಾಂ, ಸಜ್ಜಿ ರೊಟ್ಟಿ ಮಾತ್ರ ಬರ್ತತೇನು ರೀ ಇದು ರೀ?
ಸಜ್ಜಿ ರೊಟ್ಟಿಗೆ ಮಾತ್ರ ಸರ್.
ಹಾಂ ಹಾಂ ಹಾಂ.
ಇದನ್ನ ಗಿರ್ನ್ಯಾಗ ಬೀಸ್ತೀವಿ ರೀ ಸರ್.
ಹ್ಞೂ ರೀ.
ಬೀಸಿ ರೊಟ್ಟಿಗೆ ಹಿಟ್ಟಿಗೆ ಹಾಕ್ತೀವಿ ಸರ್.
ಹ್ಞೂ, ಪ್ರತಿಯೊಂದು ಸಜ್ಜಿ ರೊಟ್ಟಿಗೂ ಈ ಥರ ಹಿಟ್ಟು ಕಲರ್ ಬರ್ತೈತಲ್ಲ ರೀ, ಯೆಲ್ಲೋ ಕಲರ್ ಇದು ಹಿಟ್ಟು ಹೌದೇನು ರೀ?
ಹಿಟ್ಟು ಬೀಸಿ ಹಾಕ್ತೀವಿ. ಹ್ಞೂ ಸರ್. ಹ್ಞೂ ಸರ್, ಕೆಮಿಕಲ್ ಪೌಡ್ರ್ ತಂದು ಹಾಕಲ್ಲ ಸರ್.
ಹ್ಞೂ, ಸಜ್ಜಿ ರೊಟ್ಟಿ ಅದು ಇದನ್ನ ಸಜ್ಜಿ ಹಿಟ್ಟು ತೋರಿಸ್ರಿ.
ಸಜ್ಜಿ ಹಿಟ್ಟು ಸರ್ ಇದು. ಇದಕ್ಕೆ ಹಾಕಿ ಜಿಗಿ ಹಾಕ್ತೀವಿ.
ಹ್ಞೂ ರೀ. ಆ ಕಲರ್ ಆಮೇಲೆ ಮಿಕ್ಸ್ ಮಾಡ್ತೀರೇನು ಇದ್ರೊಳಗೆ ಹಾಕಿರಿ?
ಹ್ಞೂ ಸರ್, ಹಾಕಿ ಜಿಗಿ ಹಾಕ್ತೀವಿ.
ಹಾಂ ಹಾಂ ಹಾಂ, ಸಜ್ಜಿ ರೊಟ್ಟಿ ರೀ. ಹಾಂ ಹ್ಞೂ, ಕರಿ ಎಳ್ಳು ರೀ.
ಸಜ್ಜಿ ರೊಟ್ಟಿ ಮತ್ತು ಕರೆ ಎಳ್ಳು ಹಾಕ್ತೀವಿ ರೀ, ಬಿಳಿ ಎಳ್ಳು ಹಾಕ್ತೀವಿ ರೀ.
ಹಾಂ ಹಾಂ ರೀ.
ಮತ್ತು ಅರ್ಶಿನ ಪುಡಿ ಪ್ಯೂರ್ ಬೀಸ್ಕೇಶೆ ಇದಕ್ಕೆ ಕೂಡಿಸ್ಕೇಶೆ ಹಾಕ್ತೀವಿ ರೀ ಸರ್.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಸಜ್ಜಿ ರೊಟ್ಟಿ ತೋರಿಸ್ರಿ ಇಲ್ಲಿ. ಸಜ್ಜಿ ರೊಟ್ಟಿನೂ ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ಒಂಥರ ಫೇಮಸ್.
ಈ ಥರ ಒಂದು ಸಜ್ಜಿ ರೊಟ್ಟಿ.
ಈ ಸಜ್ಜಿ ರೊಟ್ಟಿಯನ್ನು ವಿಶೇಷವಾದಂಥ ಹಬ್ಬ ಹರಿದಿನ ಜಾತ್ರೆ ಒಳಗೆ ಭಾಳ ಬಳಸ್ತಾರ. ಎಳ್ಳುಗಳನ್ನು ಅದಾವ ರೀ.
ಎಳ್ಳು ಅದಾವ್ರಿ ಸರ್, ಕರೆ ಎಳ್ಳು. ಈಗ ಎಳ ಮಾಸ ಸಂಬಂಧ ಆರ್ಡರ್ ಅದಾವ್ರಿ ಸರ.
ಹ್ಞೂ ರೀ.
ಅದ್ರ ಸಂಬಂಧ ರೊಟ್ಟಿ, ಸಜ್ಜಿ ರೊಟ್ಟಿ ಸ್ಟಾರ್ಟ್.
ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಹೆಂಗೆ ಪ್ರಸಿದ್ಧ, ಅದೇ ಥರ ಸಜ್ಜಿ ರೊಟ್ಟಿನೂ ಭಾಳ ವಿಶೇಷವಾಗಿರ್ತಾವು. ನೋಡ್ರಿ, ಅಪ್ಪಟ ಪ್ಯೂರ್ ಸಜ್ಜಿ ಮತ್ತು ಪ್ಯೂರ್ ಜೋಳದ ರೊಟ್ಟಿಯನ್ನು ಮಾಡಿ ಇಲ್ಲಿ ಪ್ರತಿಷ್ಠಿತ ಮಾರ್ಕೆಟ್ಗಳಿಗೆ ಕಳಿಸ್ತಾರ. ಯಾವ ಅಂಗಡಿ ಒಳಗೆ ಸಿಗಾಕ ಹೋಗುತ್ತೆ ರೀ?
ಈ ಸೂಪರ್ ಮಾರ್ಕೆಟು, ಡಿ ಮಾರ್ಟಿಗೆ ಕಳಿಸ್ತೀವಿ ಸರ್.
ಎರಡಕ್ಕೂ ಇದನ್ನ ಕಳಿಸ್ತಾರೇನು ರೀ? ಹಾಂ ರೀ.
ಇವನ್ನ ಹಂಗ ಇಟ್ರೆ ಸರ, ಇವು ಗಾಳಿಗೆ ಹವಾಕ ನಮಗ್ತಾವಂತ ಮತ್ತೆ ಒಳ್ಳೆ ಸೀಲ್ ಮಾಡ್ತೀವಿ ಸರ್.
ಹ್ಞೂ ಹಾಂ ಹಾಂ ರೀ.
ಈ ಥರ ಇದಕ್ಕೆ ಹಾಕ್ತೀವಿ ಸರ, ಒಳ್ಳೆ ಸೀಲ್ ಮಾಡ್ತೀವಿ ಸರ್.
ಹ್ಞೂ ರೀ. ಹ್ಞೂ, ಇವೆಲ್ಲ ರೊಟ್ಟಿ ಒಣಗಿದ ನಂತರ ಪ್ಯಾಕ್ ಮಾಡಿಬಿಡ್ತೀರಿ?
ಹ್ಞೂ, ಪ್ಯಾಕ್ ಮಾಡ್ತೀವಿ. ಒಣಗಿಸಿ ಪ್ಯಾಕ್ ಮಾಡಿ ಸೀಲ್ ಮಾಡಿ ಸರ.
ಹ್ಞೂ ಹ್ಞೂ ರೀ.
ಈ ಬಾಕ್ಸ್ನಾಗ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ, ರೈಟ್ ರೈಟ್ ರೀ.
ಈ ಬಾಕ್ಸ್ನಾಗ ಹಾಕಿ ಮಾರ್ಕೆಟಿಗೆ ಕಳಿಸ್ತೀವಿ.
ನೋಡಿರಿ, ನಿಮ್ಮ ನೆಚ್ಚಿನ ಅಂಗಡಿಯೊಳಗೆ ಇವು ಅಕ್ಕ ಬಾಕ್ಸಿನೊಳಗೆ ಸಿಗ್ತಾವು.
ಥರ ಪ್ಯಾಕ್ ಮಾಡಿ ಕಳಿಸ್ತೀವಿ. ಇವು ಅಷ್ಟ ಅಲ್ರಿ ಸರ, ನಮ್ಮಲ್ಲಿ ಇನ್ನೊಂದು ವಿಶೇಷತೆ ಐತಿ.
ಹ್ಞೂ ರೀ.
ಇದಲ್ಲದೆ ನಮ್ಮಲ್ಲಿ ಇನ್ನೊಂದು ವಿಶೇಷತೆ ರೊಟ್ಟಿ ಐತ್ರಿ ಸರ.
ಹ್ಞೂ ರೀ.
ಇದು ಫಂಕ್ಷನ್ಗೆ ಅರ್ಧ ಸಜ್ಜಿ ಅರ್ಧ ಜೋಳದ ರೊಟ್ಟಿ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ರೀ.
ಇದನ್ನ ಒಬ್ರು ಜೋಳದ ಇಷ್ಟಪಡ್ತಾರೆ ರೀ, ಅದ್ರ ಜೋಡಿ ಸಜ್ಜಿನೂ ಇಷ್ಟಪಡ್ತಾರೆ ರೀ.
ಹ್ಞೂ ರೀ.
ಹಿಂಗಾಗಿ ನಾವು ಇದ್ರ ಅರ್ಧ ಸಜ್ಜಿ ಅರ್ಧ ಜೋಳದ್ದು ಮಾಡ್ತೀವಿ ರೀ ಸರ್. ಇವನ್ನ ಇಷ್ಟಪಟ್ಟು ಕೇಸೆ ಯಾರು ಆರ್ಡ್ರ್ ಹೇಳ್ತಾರಲ್ಲ ಸರ್, ಅವ್ರಿಗೆ ಮಾಡ್ಕೊಡ್ತೀವಿ ರೀ ಸರ್.
ಓಹೋ, ಹ್ಞೂ ರೀ. ಇತ್ತಂದ್ರೆ ಹ್ಞೂ ಹ್ಞೂ.
ಇದು ಒಂದಿಷ್ಟು ಕಷ್ಟ ಐತ್ರಿ ಸರ್ ಮಾಡೋದು ರೊಟ್ಟಿ.
ಹೌದು ರೀ. ನೋಡ್ರಿ, ಎಂಥ ಒಂದು ವಿಶೇಷ ಸ್ಪೆಷಲ್ ರೊಟ್ಟಿ ಐತಿ ನೋಡ್ರಿ. ನೋಡ್ರಿ ಇಲ್ಲಿ ಮೇಡಮ್, ಅರ್ಧ ಕರೆಕ್ಟ್ ಸಜ್ಜಿದು ಅರ್ಧ ಜೋಳದ್ದು ಬರುವಂಗೆ ಹೆಂಗೆ ಮಾಡಿರಿ?
ಇದನ್ನ ಬೇರೆ ಜಿಗಿ ಹಾಕೋತೀವಿ ಸರ, ಇದನ್ನ ಬೇರೆ ಜಿಗಿ ಹಾಕೋತೀವಿ ಸರ್.
ಹ್ಞೂ ರೀ. ಹ್ಞೂ ರೀ.
ಜಿಗಿ ಹಾಕೊಂಡು ಬೇರೆ ಬೇರೆನ ನಾದ್ತೀವಿ ರೀ.
ಹ್ಞೂ ರೀ.
ಅಲ್ಲಿ ಮಿಷನ್ದಾಗ ಇಡಾಗ ಅದು ಅರ್ಧ ಇದು ಅರ್ಧ ಇಡ್ತೀವಿ ಸರ್.
ಹ್ಞೂ ರೀ.
ಇಟ್ರೆ ಅದು ಎರಡು ಕುಡ್ಕೊಂಡ ಬರ್ತೈತೆ ರೀ ಸರ್.
ಒಂದು ರೊಟ್ಟಿ ರೆಡಿಯಾಗಿ ಬರ್ತೈತೆ ರೀ.
ರೆಡಿಯಾಗಿ ಬರ್ತೈತೆ.
ನೋಡ್ರಿ, ಹೊಸ ಒಂದು ವಿಭಿನ್ನ ವಿಶೇಷವಾದಂಥ ಇದೊಂದು ಸ್ಪೆಷಲ್ ರೊಟ್ಟಿ ನೋಡ್ರಿ.
ಇದು ಅಲ್ದ ರೀ ಸರ, ಕನ್ನಡ ರಾಜ್ಯೋತ್ಸವಕ್ಕೆ ಸರ ಗೊಂಜಾಳ ಹಿಟ್ಟು ಬೀಸ್ಕೇಸೆ ಗೊಂಜಾಳ ಹಿಟ್ಟು ಸರ, ಸಿರಕ್ ಹಾಕೋ ಕಲರ್ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಜೋಳದ ರೊಟ್ಟಿ ಕೂಡಿಸಿ ಕನ್ನಡ ರಾಜ್ಯೋತ್ಸವಕ್ಕೆ ಸಲುವಾಗಿ ಕೆಂಪು ಹಳದಿ ಅಂತೀವಿ.
ಹ್ಞೂ, ಕರ್ನಾಟಕ ಧ್ವಜ ಹೋಲೋ ಕಲರ್ನನ್ನು ಮಾಡಿದ್ರಿ.
ಹ್ಞೂ ರೀ ಸರ್, ಹ್ಞೂ ಮಾಡಿದ್ದೀವಿ ರೀ.
ನೋಡಿದ್ರಲ್ರಿ, ಖಡಕ್ಕಾದಂಥ ವಿಶೇಷ ಬಿಳಿಜೋಳದ ರೊಟ್ಟಿ, ಅದು ಪ್ಯೂರ್ ಬಿಳಿಜೋಳದ ರೊಟ್ಟಿ ಮಾಡುವ ಒಂದು ವಿಶೇಷ ಅಕ್ಕ ಕೇಂದ್ರ ಇದು. ಈ ಕೇಂದ್ರದಿಂದ ಪರಿಶುದ್ಧವಾದಂಥ ಆಹಾರಗಳನ್ನು, ಆಹಾರ ಪದಾರ್ಥಗಳನ್ನು ನಾವು ತಗೋಬಹುದು. ಈ ಶುದ್ಧವಾದ ಆಹಾರದ ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.